ಇಲ್ಲಿ ಒಂದು ಪರಂಪರೆ ಬಂದಿದೆ ಎರಡೂ ಕಡೆ. ಒಬ್ಬ ಮುಸ್ಲಿಂ ಹುಡುಗ ಸತ್ತಾಗ ಆಚೆಯಿಂದ ಯಾರಾದರೂ ಹೋದರೆ ಅವರಿಗೆ ಕೆಕ್ಕರಿಸಿ ನೋಡೋದು, ಧಿಕ್ಕಾರಕ್ಕೆ ಹೋಗೋದು. ಹಿಂದೂ ಹುಡುಗ ಸತ್ತಾಗ ಅಲ್ಲಿ ಹೋದರೆ ಅಲ್ಲಿ ಧಿಕ್ಕಾರಕ್ಕೆ ಹೋಗೋದು, ಕಲ್ಲು ಹೊಡೆಯೋದು. ಸದಾನಂದ ಗೌಡರು ಓಪನ್ ಆಗಿ ಹೇಳ್ತಾರೆ, ಸತ್ಯನಾರಾಯಣ ಪೂಜೆ ಮಾಡುವ ಪುತ್ತಿಲರ ಮೇಲೆ ಲಾಠಿ ಚಾರ್ಜ್ ಮಾಡಿಸಿದ್ದು ನಾನೇ ಅಂತ. ಪ್ರಭಾಕರ್ ಭಟ್ರು ಹೇಳ್ತಾರೆ, ಕೇಸರಿ ಅಂದರೆ ಕೇಸರಿ ಶಾಲು ಹಾಕಿಕೊಂಡು ಕುಂಕುಮ ಇಟ್ಟುಕೊಂಡು ಹೋಗುವುದಲ್ಲ, ಕುಂಕುಮ ಇಟ್ಟುಕೊಳ್ಳೋದಲ್ಲ ಅಂತ. ಸುನೀಲ್ ಕುಮಾರ್ ಹೇಳ್ತಾರೆ, ಕೇಸರಿ ಶಾಲು ಹಾಕ್ಕೊಂಡ್ರೆ ಹಿಂದೂಗಳ ಹಿಂದುತ್ವ ಅಲ್ಲ ಅಂತ ಹೇಳ್ತಾರೆ. ಈ ಹಿಂದೂ ವಿರೋಧಿಗಳು ಹಿಂದೂ ಹುಡುಗರನ್ನು ವಿರೋಧಿ ಮಾಡಿ ಹಿಂದುತ್ವದ ಚಳುವಳಿಗೆ ಪ್ರಚೋದನೆ ಮಾಡಿದ ಇವರೇ ಅವರನ್ನು ಜೈಲಿಗೆ ಕಳಿಸಿದ್ದಾರೆ. ಸುಹಾಸ್ ಕೊಲೆ ಆಗುವಾಗ NIA ತನಿಖೆ ಆಗಬೇಕು ಅಂತ. ಈಗ ತನಿಖೆಯೂ ಆಗಬಾರ್ದು, ಯಾರನ್ನೂ ಪರೀಕ್ಷೆ ಮಾಡಬಾರ್ದು, ಯಾರಿಗೂ ಕ್ವಶನ್ ಕೇಳಬಾರ್ದು, ಯಾರಿಗೂ ನೋಟಿಸ್ ಕೊಡಬಾರ್ದು. ಇದು ಯಾವ ನ್ಯಾಯ ರೀ? BJP ಸರ್ಕಾರ ಇರುವಾಗ, ನೀವು ಯಡಿಯೂರಪ್ಪ ಸರ್ಕಾರ ಇರುವಾಗ, ಅಶೋಕ್ ಸರ್ಕಾರ ಇರುವಾಗ ಎಷ್ಟು ಗೂಂಡಾ ಆ್ಯಕ್ಟ್ ಮಾಡಿದೆ ಹಿಂದೂ ಸಂಘಟನೆ. ಸದಾನಂದ ಗೌಡರು ಓಪನ್ ಆಗಿ ಹೇಳ್ತಾರೆ, ಸತ್ಯನಾರಾಯಣ ಪೂಜೆ ಮಾಡುವ ಪುತ್ತಿಲರ ಮೇಲೆ ಲಾಠಿ ಚಾರ್ಜ್ ಮಾಡಿಸಿದ್ದು ನಾನೇ ಅಂತ. ಪ್ರಭಾಕರ್ ಭಟ್ರು ಹೇಳ್ತಾರೆ, ಕೇಸರಿ ಅಂದರೆ ಕೇಸರಿ ಶಾಲು ಹಾಕಿಕೊಂಡು ಕುಂಕುಮ ಇಟ್ಟುಕೊಂಡು ಹೋಗುವುದಲ್ಲ, ಕುಂಕುಮ ಇಟ್ಟುಕೊಳ್ಳೋದಲ್ಲ ಅಂತ. ಸುನೀಲ್ ಕುಮಾರ್ ಹೇಳ್ತಾರೆ, ಕೇಸರಿ ಶಾಲು ಹಾಕ್ಕೊಂಡ್ರೆ ಹಿಂದೂಗಳ ಹಿಂದುತ್ವ ಅಲ್ಲ ಅಂತ ಹೇಳ್ತಾರೆ. ಈಗ ಇದಕ್ಕೆ ಏನಂತಂದರೆ, ಇವರಿಗೆ ತಾವೇನು ಮಾಡ್ತಾ ಇದ್ದೇವೆ, ಏನು ಮಾತಾಡ್ತಾ ಇದ್ದೇವೆ ಹೇಳಿ ಗೊತ್ತಿಲ್ಲ. ಆಮೇಲೆ ಉಳಿದವ್ರ ಮೇಲೆ ಗೂಬೆ ಕೂರಿಸೋದು. ಈ ಹಿಂದೂ ವಿರೋಧಿಗಳು ಹಿಂದೂ ಹುಡುಗರನ್ನು ವಿರೋಧಿ ಮಾಡಿ ಹಿಂದುತ್ವದ ಚಳುವಳಿಗೆ ಪ್ರಚೋದನೆ ಮಾಡಿದ ಇವರೇ ಅವರನ್ನು ಜೈಲಿಗೆ ಕಳಿಸಿದ್ದಾರೆ. ಮಹೇಂದ್ರ ಕುಮಾರ್ ಮಾಜಿ ತೀರಿ ಹೋಗಿದ್ದಾರೆ ನಾಯಕರು, ಬಜರಂಗ ದಳದ್ದು, ಅವರನ್ನು ಜೈಲಲ್ಲಿ ಕೂತ್ಕೊಳಿಸಿದ್ದು ಯಾರು ಹೇಳಿ ಅವರ ಆತ್ಮಕಥೆಯಲ್ಲಿ ಬರೆದಿದ್ದಾರೆ. ಇದನ್ನೆಲ್ಲ ಈಗ ನಾನೊಂದು ಕೇಳ್ತೇನೆ BJPಯವ್ರ ಹತ್ರ, ಏನು ಮಾಡಬಾರ್ದು ಸರ್ಕಾರ? ನೀವು ಹೇಳ್ತೀರಿ ಸುಹಾಸ್ ಕೊಲೆ ಆಗುವಾಗ NIA ತನಿಖೆ ಆಗಬೇಕು ಅಂತ. ಈಗ ತನಿಖೆಯೂ ಆಗಬಾರ್ದು, ಯಾರನ್ನೂ ಪರೀಕ್ಷೆ ಮಾಡಬಾರ್ದು, ಯಾರಿಗೂ ಕ್ವಶನ್ ಕೇಳಬಾರ್ದು, ಯಾರಿಗೂ ನೋಟಿಸ್ ಕೊಡಬಾರ್ದು. ಇದು ಯಾವ ನ್ಯಾಯ ರೀ? ನಿಮಗೆ ದಮ್ಮಿದ್ರೆ ಉಸಿರಿದ್ರೆ ಈ ಪ್ರಕರಣವನ್ನು NIAಗೆ ಕುಡಿಯಲೇ ಹೇಳಬೇಕಲ್ಲ. ನಿಮ್ಮದು congress ನವರು ಸುಹಾಸ್ ಶೆಟ್ಟಿ ಹತ್ರ ಯಾಕೆ ನೋಡಿ, ಸುಹಾಸ್ ಶೆಟ್ಟಿ ಮನೆಗೆ ಹೋಗ್ಲಿದ್ರೆ ಇವರು ಧಿಕ್ಕಾರ ಕೂಗ್ತಾರೆ. ಇಲ್ಲಿ ಒಂದು ಪರಂಪರೆ ಬಂದಿದೆ ಎರಡೂ ಕಡೆ. ಒಬ್ಬ ಮುಸ್ಲಿಂ ಹುಡುಗ ಸತ್ತಾಗ ಆಚೆಯಿಂದ ಯಾರಾದರೂ ಹೋದರೆ ಅವರಿಗೆ ಕೆಕ್ಕರಿಸಿ ನೋಡೋದು, ಧಿಕ್ಕಾರಕ್ಕೆ ಹೋಗೋದು. ಹಿಂದೂ ಹುಡುಗ ಸತ್ತಾಗ ಅಲ್ಲಿ ಹೋದರೆ ಅಲ್ಲಿ ಧಿಕ್ಕಾರಕ್ಕೆ ಹೋಗೋದು, ಕಲ್ಲು ಹೊಡೆಯೋದು, ಇಂಥದ್ದೆಲ್ಲ ನಡೀತಾ ಇದೆ. ಅಂಥ ಸಂದರ್ಭದಲ್ಲಿ ಜೊತೆಗೆ ಈಗ ನಿನ್ನೆ ಸತ್ತವ ಅವ ಪ್ರಾಮಾಣಿಕ ಒಬ್ಬ ಕೂಲಿ ಕೆಲಸ ಮಾಡ್ತಾ ಇದ್ದ, ಅವನೊಟ್ಟಿಗೆ ಇದ್ದವ, ಅಣ್ಣ ತಮ್ಮಂದಿರಾಗಿ ಇದ್ದವ, ಅದೇ ಹೋಗ್ತಾರೆ ಮಾನವೀಯತೆ ದೃಷ್ಟಿಯಿಂದ. ಅಲ್ಲ, ಅವರ ತಂದೆ ತಾಯಿಯನ್ನು ನೋಡ್ಲಿಕ್ಕೆ ಹೋಗಬೇಕಿತ್ತು. ಸ್ವಾಮಿ ಅವರ ತಾಯಿ ಕೂಡ ಹೇಳಿಕೆ ಕೊಟ್ಟಿದ್ದಾರೆ, ನಮ್ಮದು ಹಿಂದುತ್ವ ಅಂತ. ನಾವು ಹೋದರೆ ಉಗಿತಾರೆ, ಬೈತಾರೆ. ನಿಮ್ಮದು ಹಿಂದುತ್ವದ ರಾಜಕಾರಣಕ್ಕೆ ದಯವಿಟ್ಟು ಅಮಾಯಕರ ಬಲಿಯನ್ನು ಕೊಡ್ತಾ ಇರೋದು ನೀವು. congress ಇನಲ್ಲಿ ಈ ರೀತಿಯ ಯಾವ ಪ್ರಮುಖರಾಗಲಿ ಮುಖಂಡರಾಗಲಿ ಕೊಲೆ ಪ್ರಕರಣದಲ್ಲಿ ಇಲ್ಲ, ಸತ್ತವರು ಇಲ್ಲ.
ಇರುವುದೆಲ್ಲವೂ ಸಂಘ ಪರಿವಾರದವರು. ಇಷ್ಟೇ ಸಾರ್ವಜನಿಕರ ಅರ್ಥ ಮಾಡಿ. ನಮ್ಮ ಮೇಲೆ ಏನು ಕೇಸಿಲ್ಲ, ನಮ್ಮ ಹುಡುಗರ ಮೇಲೂ ಕೇಸಿಲ್ಲ, ಅಥವಾ ನಮ್ಮಲ್ಲಿ ಯಾರೋ ಬಂದು ಸಾಯಿಸಲಿಲ್ಲ. Congress Congress Congress, ಹೊಡೆಯೋರು ನೀವು, ಹೊಡೆಸ್ಕೊಳ್ಳೋದು ನೀವು, ಎಲ್ಲವೂ ಮಾಡೋದು ನೀವು, ಮತ್ತು Congress. ಮಾತಾಡಿದರೆ ಲವ್ ಜಿಹಾದು, ಮಾತಾಡಿದರೆ ಎಂಥದ್ದು ಮತಾಂತರ, ಬೈಹಾರ್ಟೆಡ್ ಶಬ್ದಗಳು. ಇದು ನಿಮ್ಮ ರಾಜಕಾರಣಕ್ಕೆ ಈಗಿನ BJP ನಾಯಕರಿಗೆ ಪ್ರಬುದ್ಧತೆ ಇಲ್ಲ. ಮೊದಲು ಇದ್ದ ನಾಯಕತ್ವ, VS ಆಚಾರ್ ಅಂತವರು ಇರುವಂಥ ಸಂದರ್ಭದಲ್ಲಿರುವ ನಾಯಕತ್ವ ಈಗ ಇಲ್ಲ. ಇವರಿಗೆ ಅಭಿವೃದ್ಧಿ ಇದು ಏನು ಗೊತ್ತಿಲ್ಲ. ಅದಕ್ಕೆ ಮಾತು ಮಾತಿಗೆ ಹೆಜ್ಜೆ ಹೆಜ್ಜೆಗೆ ಹಿಂದುತ್ವದ ಹೆಸರು ಹೇಳಿಕೊಂಡು ಇವರು ಇದನ್ನೆಲ್ಲ ಮಾಡ್ತಾ ಇದ್ದಾರೆ. Congress ಇದನ್ನು ಉಗ್ರವಾಗಿ ಖಂಡಿಸ್ತದೆ ಮತ್ತು ಸರ್ಕಾರ ಕೂಡ ಅಷ್ಟೇ ಕಟ್ಟುನಿಟ್ಟಾಗಿ ಕಾರ್ಯಕ್ರಮಗಳನ್ನು ಜಾರಿಗೆ ತರ್ತದೆ. ಇವರಿಗೆ ದುಡ್ಡು ಎಲ್ಲಿಂದ ಬರುವುದು ಹೇಳಿ ನಮ್ಗೆ ಗೊತ್ತಾಗಿದೆ. ಇವರ ಜನಕ್ಕೆ ಯುವಕರು ಎಲ್ಲಿಂದ ಕರ್ಕೊಂಡ್ಬರ್ತಾರೆ ಹೇಳಿಯೂ ನಮ್ಗೆ ಗೊತ್ತಾಗಿದೆ. ಸರಿಯಾದ ನಿರ್ಧಾರವನ್ನೇ ತಗೊಂಡಿದೆ ಸರ್ಕಾರದ ನಿರ್ಧಾರ ಸ್ವಾಗತ ಮಾಡ್ತೇವೆ. Congress ಕಾರ್ಯಕರ್ತರು ತಾಳ್ಮೆಯಿಂದ ಮೂರನೇ ವ್ಯಕ್ತಿಗಳಿಗೆ ನಮ್ಮ ಪಕ್ಷದೊಳಗೆ ಬಂದು ಹಾಳು ಮಾಡದಾಗೆ, ಗೊಂದಲ ಎಬ್ಬಿಸದಾಗೆ ಜಾಗ್ರತೆಯಿಂದ ತಾಳ್ಮೆಯಿಂದ ವರ್ತಿಸಬೇಕು ಅಂತ ವಿನಂತಿ ಮಾಡ್ತೇನೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.